ಚಿಂತಾಮಣಿಯಲ್ಲಿ ಈದ್ ಮಿಲಾದ್ ಉನ್ ನಬಿ ಸಂಭ್ರಮ. ಈದ್ ಮಿಲಾದ್ ಉನ್ ನಬಿಯ ಅದ್ದೂರಿ ಮೆರವಣಿಗೆ. ಸಂಭ್ರಮದ ಈದ್ ಮಿಲಾದ್ ಬೃಹತ್ ಮೆರವಣಿಗೆ. ಇಸ್ಲಾಂ ಧರ್ಮ ಸಂಸ್ಥಾಪಕ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಸಂಕೇತವಾಗಿರುವ ಈದ್ ಮಿಲಾದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಚಿಂತಾಮಣಿ ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಸಮಾಜ ಬಾಂಧವರು ಪವಿತ್ರ ಯಾತ್ರಾ ಸ್ಥಳವಾಗಿರುವ ಮೆಕ್ಕಾ ಮದೀನಕ್ಕೆ ಹೋಲುವ ರೀತಿಯ ಸ್ತಬ್ಧ ಚಿತ್ರಗಳನ್ನು ರಚಿಸಿ ಕಣ್ಣು ತುಂಬಿಕೊಂಡರು. ಅಲ್ಲದೆ ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆ ತೊಟ್ಟು ಪರಸ್ಪರ ಈದ್ ಮಿಲಾದ್ ಶುಭಾಶಯವನ್ನ ವಿನಿಮಯಿಸುತ್ತಿದ್ದ ದೃಶ್ಯ ಅಲ್ಲಲ್ಲಿ ಸಾಮಾನ್ಯವಾಗಿತ್ತು. ಹಬ್ಬದ ಹಿನ್ನೆಲೆಯಲ್ಲಿ ಬಗೆ ಬಗೆಯ ಭಕ್ಷ್ಯ ಸವಿದು ಸಂಭ್ರಮಿಸಿದ್ರು. ಚಿಂತಾಮಣಿಯ ದೊಡ್ಡಪೇಟೆಯ ಜಾಮಿಯಾ ಮಸೀದಿ ಸಮೀಪದಿಂದ ಗಾತಿ ಹಕಾನಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಯುವಕರು ಬಿಳಿ ಬಣ್ಣದ ಕುರ್ತಾ ಧರಿಸಿ, ಕೈಯಲ್ಲಿ ಹಸಿರು ಜೆಂಡಾ ಹಿಡಿದು ಬೀಸುತ್ತಾ ಮುಸ್ಲಿಂ ಧರ್ಮದ ಭಕ್ತಿಗೀತೆಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಚಿಣ್ಣರು ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ವೇಷ ಧರಿಸಿ ಗಮನ ಸೆಳೆದರು. ಮೆಕ್ಕಾ ಮತ್ತು ಮದೀನದ ಸ್ತಬ್ಧಚಿತ್ರ ನೋಡುಗರ ಕಣ್ಮನ ಸೆಳೆಯುತ್ತಿತ್ತು. ಕಣ್ಣು ಹರಿದಷ್ಟು ದೂರ ಕಾಣುತ್ತಿದ್ದ ಬೃಹತ್ ಮೆರವಣಿಗೆಯಲ್ಲಿ ಹಿರಿಯರು ಕಿರಿಯರು ಎನ್ನದೇ ಸಂಭ್ರಮ ಸಡಗರಗಳಿಂದ ಭಾಗವಹಿಸಿದ್ರು. ಹೆಣ್ಣು ಮಕ್ಕಳು ರಸ್ತೆಯ ಎರಡೂ ಕಡೆ ನಿಂತು ಮೆರವಣಿಗೆಯ ಉತ್ಸಾಹವನ್ನ ಕಣ್ತುಂಬಿಕೊಂಡರು. ಮೆರವಣಿಗೆ ನಗರದ ಬಾಗೇಪಲ್ಲಿ ಈದ್ಗಾ ಮೈದಾನಕ್ಕೆ ತೆರಳಿ ಮುಕ್ತಾಯವಾಯಿತು. ಬಳಿಕ ಇಲ್ಲಿ ನಡೆದ ಧಾರ್ಮಿಕ ಸಭೆಯಲ್ಲಿ ಇಸ್ಲಾಂ ಧರ್ಮಗುರುಗಳು ಭಾಷಣ ಮಾಡಿದರು. ಈ ವರ್ಷ ಬರಗಾಲದ ಹಿನ್ನೆಲೆಯಲ್ಲಿ ಮಳೆ ಬೆಳೆ ಹಾಗೆ ಹರಸೀಕರಣ ಆಗಲಿ, ಸುಖಶಾಂತಿ ನೆಲೆಸಲಿ ಎಂದು ಪ್ರಾರ್ಥನೆ ಸಲ್ಲಿಸಲಾಯಿತು. ಯಾವುದೇ ಡಿಜೆ ಅಬ್ಬರವಿಲ್ಲದೆ ಶಾಂತಿಯುತ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯ ವೇಳೆ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶವಾಗದಂತೆ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಮೆರವಣಿಗೆಯಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ, ಉಪಾಧ್ಯಕ್ಷರಾದ ಸಮೀವುಲ್ಲಾ, ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಖಜಾಂಚಿ ಮುಜೀರ್ ಅಹಮದ್, ಶೇಖ್ ಸಾದಿಕ್ ರಿಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್ ಬಾಬು, ಜಮೀರ್ ಪರ್ವೀಸ್, ಡಾಕ್ಟರ್ ಅಲ್ತಾಫ್ ಪಾಷಾ ಮೌಲಾ ಸೇರಿದಂತೆ ಎಲ್ಲ ಮಸೀದಿಗಳ ಅಧ್ಯಕ್ಷರುಗಳು, ಮುಖ್ಯಸ್ಥರು ಭಾಗವಹಿಸಿದ್ದರು.
गुलाम है, गुलाम है।
रिसालत, रिसालत, सरकार की आमद, दिलदार की आमद।
या अल्लाह, हमारे गुनाहों को माफ़ फरमा। या अल्लाह, आज की हमारी इस मुबारक महफिल को अपने बारगाह में कबूल फरमा। या अल्लाह, इस तेरे महबूब के नाम के अलम के नीचे हम सब हाथ फैला कर दुआ मांग रहे हैं। या अल्लाह, इस अलम के और इस मुबारक जो है महीने के और इस मिलाद पाक के सदक़े हम सब में इत्तेफाक और इत्तेहाद और आलम इस्लाम में बिलखुसूस शहर चिंतामणि में अमन व सुकून अता फरमा।
है फरिश्तों का वज़ीफ़ा, अस्सलातु वस्सलाम, ऐ शहंशाह मदीना, अस्सलातु।
ए मुजम्मिल, वो हटा बेटा, अंदर डाल।
हेलो। या रसूल अल्लाह। ताजदार हरम नौबहार सलाम गौस ख्वाजा रज़ा हमें मुस्तफ़ा पंजे गंजे बिला।
मीलादुन नबी, जश्न ईद मिलादुन नबी।
तकबीर, नारे तकबीर, नारे रिसालत, नारे रिसालत। जश्न ईद मिलादुन नबी, जश्न ईद मिलादुन नबी। मरहबा, मरहबा, मरहबा।
ಓಯ್ ಓಯ್ ಓಯ್.
ಚಿಂತಾಮಣಿ ನಗರದಲ್ಲಿ ದೇಶಾದ್ಯಂತ ನಮ್ಮ ಗುರುಗಳ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ಈದ್ ಮಿಲಾದುನ್ ನಬಿ ಅಂತ ಕರೆಯಲ್ಪಡುತ್ತದೆ. ಇದನ್ನು ಇಡೀ ದೇಶಾದ್ಯಂತ, ಪ್ರಪಂಚ ಎಲ್ಲ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಹಬ್ಬದ ಶಾಂತಿ ಸಂಕೇತ ಆಗಿರುತ್ತದೆ ಈ ಹಬ್ಬ. ಈ ಹಬ್ಬದ ಇಡೀ ಚಿಂತಾಮಣಿ ತಾಲೂಕು, ವಿಶ್ವಾದ್ಯಂತ ಜಾಮಿಯಾ ಮಸೀದಿ ಕಮಿಟಿಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಚಿಂತಾಮಣಿ ಜಾಮಿಯಾ ಮಸೀದಿಯಿಂದ ಹೂವಿನಪೇಟೆ, ಊರ ಮುಂದೆ, ಬ್ರಾಹ್ಮಣಸರ ಬೀದಿ, ನಕುಂದಿಪೇಟೆ, ಗದ್ವಾಲ್ಪೇಟೆ, ಮಹಬೂಬ್ ನಗರ, ಶಾಂತಿನಗರ, ಅಗ್ರಹಾರ, ಅಲ್ಲಿಂದ ದೊಡ್ಡಪೇಟೆ ಮುಖಾಂತರ ಮತ್ತೆ ಜಾಮಿಯಾ ಮಸೀದಿ ಸೇರಿ, ಇಲ್ಲಿಂದ PCR complex circle, ಅಲ್ಲಿಂದ ಕೋಲಾರ ಸರ್ಕಲ್ಲು, ಕೋಲಾರ ರೋಡಲ್ಲಿ ಮದೀನಾ ಮಸೀದ್ ಹತ್ರ ಹೋಗಿ ರಿಟರ್ನ್ ಬಂದು ಕಾರ್ ಸ್ಟ್ಯಾಂಡು, ಅಲ್ಲಿಂದ ಮತ್ತೆ MG road ಮುಖಾಂತರ ಈದ್ಗಾ ಮೈದಾನಕ್ಕೆ ಹೋಗಿ 5 ಗಂಟೆಗೆ ಅಸರ್ ನಮಾಜನ್ನು ಅಲ್ಲಿ ಮಾಡ್ತೀವಿ.
वसीम भाई के।